ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಮಹಿಳಾ ಸಬಲೀಕರಣ ಮಹಿಳಾ ಸಬಲೀಕರಣದ ಬಗ್ಗೆ ಪ್ರಬಂಧ ಯಾವ ರೀತಿ ಬರೀಬೇಕು, ಯಾವ ರೀತಿ ಬರೆದಾಗ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದೇ ತೆರನಾಗಿ ಅನೇಕ ಪ್ರಬಂಧಗಳು ಮತ್ತು ಅನೇಕ ಗಾದೆ ಮಾತುಗಳು ವಿಸ್ತರಣೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋ ಮೂಲಕ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಅದೇ ತೆರನಾಗಿ ಇಂಥ ಅನೇಕ ವಿಡಿಯೋಗಳು ಬೇಕಾ? ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತೆಗೆದು ಪ್ರೋತ್ಸಾಹ ಮತ್ತು ಹುಮ್ಮಸ್ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಯಾವ ರೀತಿ ವಿಡಿಯೋ ಇಲ್ಲಿ ಬರಿತಾ ಹೋಗ್ಬೇಕಂತಕ್ಕಂಥ ತಿಳಿಸ್ತಾ ಹೋಗ್ತಾರೆ. ಮಹಿಳಾ ಸಬಲೀಕರಣ ಅಂತಕ್ಕಂಥ ಒಂದು ಪ್ರಬಂಧಕ್ಕೆ ಮೊದಲು ಏನಿರಬೇಕಂದ್ರೆ ಅದರಲ್ಲಿ ಪೀಠಿಕೆ ಇರಬೇಕು, ವಿಷಯ ವಿವರಣೆ ಇರಬೇಕು ಮತ್ತು ಉಪಸಂಹಾರ ಇದ್ದಾಗ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. ರೈಟ್, ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಪೀಠಿಕೆ: ಮಹಿಳೆಯರಲ್ಲಿ ಬೌದ್ಧಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಬಲವನ್ನು ಹೆಚ್ಚಿಸುವುದಕ್ಕೆ ಮಹಿಳಾ ಸಬಲೀಕರಣ ಎನ್ನುತ್ತಾರೆ. ಸಬಲೀಕರಣ ಎನ್ನುವುದು ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸಿ ಅವರ ಸಾಮರ್ಥ್ಯವನ್ನು ಹೆಚ್ಚಿಸುವುದೇ ಆಗಿದೆ ಆಗಿರುತ್ತದೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಪೀಠಿಕೆ ಬರೀತಾ ಹೋಗಿ. ಆ ನಂತರ ವಿಷಯ ವಿವರಣೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ವಿಷಯ ವಿವರಣೆ. ಸಬಲೀಕರಣ ಎಂದರೆ ಕೆಳಗೆ ಕಾಣಿಸಿದ ಅಂಶಗಳಲ್ಲಿ ಒಟ್ಟಾರೆಯಾಗಿ ಅವರ ಅರ್ಹತೆ ಸಾಮರ್ಥ್ಯವನ್ನು ಹೆಚ್ಚಿಸುವುದು ಅಂತಕ್ಕಂಥದ್ದು. ಯಾವೊಂದು ಅರ್ಹತೆ ಸಾಮರ್ಥ್ಯಗಳು ನೋಡಿದ್ರೆ ಪಾಯಿಂಟ್ ವೈಸ್ ನೋಡಿದರೆ ಮೊದಲನೇ ಪಾಯಿಂಟ್ ನೋಡಿ, ಸ್ವಯಂ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಹೊಂದುವುದು. ಹೆಣ್ಮಕ್ಳು ಸ್ವಂತ ನಿರ್ಧಾರ ತೆಗೆದುಕೊಂತಕ್ಕಂಥ ಸಾಮರ್ಥ್ಯ ಹೊಂದತಕ್ಕಂಥದ್ದು, ಪುರುಷರ ಸಪೋರ್ಟ್ ಇಲ್ದಂಗ ಅಂತಕ್ಕಂಥದ್ದು. ಬದಲಾವಣೆ ಮಾಡುವುದರಲ್ಲಿ ಧನಾತ್ಮಕ ಭಾವನೆಯನ್ನು ಹೊಂದುವುದು ಅಂತಕ್ಕಂಥದ್ದು. ಓಕೆನಾ, ಪಾಸಿಟಿವ್ನೆಸ್ ಹೊಂದತಕ್ಕಂಥದ್ದು. ಮೂರನೇದು, ಮಾಹಿತಿ ಸಂಪನ್ಮೂಲಗಳ ಬಗ್ಗೆ ತಿಳಿದುಕೊಳ್ಳುವ ಹಾಗೂ ಅವುಗಳ ಬಗ್ಗೆ ನಿರ್ಧಾರ ಕೈಗೊಳ್ಳುವ ಸಾಮರ್ಥ್ಯ ಹೊಂದುವುದು ಅಂತಕ್ಕಂಥದ್ದು. ನಾಲ್ಕನೇ ಪಾಯಿಂಟ್ ನೋಡಿ, ಸ್ವಯಂ ಅಥವಾ ಗುಂಪು ಸ್ವಯಂ ಅಥವಾ ಗುಂಪು ಪ್ರಾಬಲ್ಯಗಳ ಪ್ರಾಬಲ್ಯವನ್ನು ಹೆಚ್ಚಿಸಲು ವಿವಿಧ ಕೌಶಲ್ಯಗಳನ್ನು ಅಳವಡಿಸಿಕೊಳ್ಳುವುದು ಅಂತಕ್ಕಂಥದ್ದು. ಇವು ನಾಲ್ಕು ಪಾಯಿಂಟ್ಗಳು ಅರ್ಹತೆ ಮತ್ತು ಸಾಮರ್ಥ್ಯಗಳು ಹೆಚ್ಚಿಸ್ತಕ್ಕಂಥದ್ದು ಮಹಿಳೆಯರಲ್ಲಿ. ಆನಂತರ ಮುಂದೆ ನೋಡ್ತಾ ಹೋಗೋಣ. ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಮಹಿಳೆಯರ ಹಕ್ಕುಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸುವಂತೆ ಪ್ರತಿಯೊಂದು ಸಂದರ್ಭದಲ್ಲಿಯೂ ಮಹಿಳೆಯರಿಗೆ ಪ್ರಾತಿನಿಧ್ಯವನ್ನು ಕಲ್ಪಿಸುವುದು ಅಂತಕ್ಕಂಥದ್ದು. ಭಾರತ ಮಾತೆ, ಭೂತಾಯಿ, ಗಂಗೆ, ಯಮುನಾ, ಕಾವೇರಿ ಮುಂತಾದ ನದಿಗಳ ಹೆಸರುಗಳು ಕೇಳಿದಾಗ ನಮ್ಮ ಪೂರ್ವಿಕರು ಹೆಣ್ಣು ಗೌರವಿಸಿ ಹೆಣ್ಣನ್ನು ಗೌರವಿಸಿ ಪೂಜನೀಯ ಸ್ಥಾನದಲ್ಲಿಟ್ಟಿರುವುದನ್ನು ಮನಗಂಡು ನಮ್ಮ ಮನೆಯ ತಾಯಿ, ಅಕ್ಕ, ತಂಗಿ, ಹೆಂಡತಿ, ಮಗಳು, ನೆರೆಯ ಸ್ತ್ರೀಯರಿಗೆ ಅವಕಾಶ ಪ್ರಾಧಾನ್ಯತೆ ನೀಡಿದಾಗ ಸಬಲೀಕರಣ ಸಾಧ್ಯವಾಗುತ್ತದೆ ಅಂತಕ್ಕಂಥದ್ದು. ಮುಂದಿನ ಪ್ಯಾರ ನೋಡಿ, ಭಾರತದ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕುಗಳು ಮತ್ತು ಅವಕಾಶಗಳನ್ನು ಲಿಂಗ ತಾರತಮ್ಯವಿಲ್ಲದಂತೆ ಸಮಾನವಾಗಿ ಕಲ್ಪಿಸಿದ್ದು, ಶಿಕ್ಷಣ ಪಡೆದು ಆತ್ಮಸ್ಥೈರ್ಯ ಹೆಚ್ಚಿಸಿಕೊಂಡು ಮಹಿಳೆಯರು ಅವಕಾಶವನ್ನು ಪಡೆದು ಸಬಲರಾಗಬೇಕು ಅಂತಕ್ಕಂಥದ್ದು. ಈ ರೀತಿಯಾಗಿ ವಿಷಯವರಣೆ ಬರಿತಾ ಹೋಗಿ. ಆನಂತರ ಕೊನೆಗೆ ನೋಡ್ತಾ ಹೋಗೋಣ ಉಪಸಂಹಾರ ನೋಡಿ. ಮಹಿಳೆಯರು ತಮ್ಮಲ್ಲಿನ ಕೀಳರಿಮೆಯನ್ನು ತೊರೆದು ಸಶಕ್ತರಾಗುವುದರ ಕಡೆಗೆ ದೃಢವಾಗಿ ಸಾಗಿದಾಗ ಮಾತ್ರ ಸಬಲರಾಗಲು ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ಅಬಲೆಯರಾಗಿ ಗಂಡಸಿನ ಚರಣದಾಸಿಯಾಗಿ ಇರಬೇಕಾಗಬಹುದು ಅಂತಕ್ಕಂಥದ್ದು. ಓಕೆ, ರೈಟ್. ಹಾಗಾದರೆ ಇಲ್ಲಿ ನೋಡಿ, ಈ ರೀತಿಯಾಗಿ ಬರೆದಾಗ ನಿಮಗೆ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಅದೇ ಥರ ನಿಮಗೆ ಯಾವ ರೀತಿಯ ಒಂದು ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಮೆಂಟ್ ಮಾಡಿ, ಆ ಒಂದು ರೀತಿಯ ಪ್ರಬಂಧ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.